ಯಂಗ್ ಪ್ರೇಂಡ್ಸ್ ಆಶ್ರಯದಲ್ಲಿ ನ್ಯಾಷನಲ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಪಡುಬಿದ್ರಿಯಲ್ಲಿ ನಡೆದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾಕೂಟ. ಪಡುಬಿದ್ರಿಯ ಯಂಗ್ ಪ್ರೇಂಡ್ಸ್ ಆಶ್ರಯದಲ್ಲಿ ಸತತ ಎಂಟನೇ ಬಾರಿಗೆ ಹೊನಲು ಬೆಳಕಿನ ನಲವತ್ತು ಗಜಗಳ ಟೆನ್ನಿಸ್ ಬಾಲ್ ಕ್ರಿಕೆಟ್ ಕೂಟ ನ್ಯಾಷನಲ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ನಡೆಯಿತು. ಈ ಪಂದ್ಯಾಕೂಟವನ್ನು ಸೀತಾರಾಮ್ ಶೆಟ್ಟಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಟೆನ್ನಿಸ್ ಬಾಲ್ ಅಸೋಸಿಯೇಷನ್ನ ಗೌರವ ಅಧ್ಯಕ್ಷ ಶರತ್ ಶೆಟ್ಟಿ, ಯುವಕರು ತಮ್ಮ ಜೀವನಕ್ಕಾಗಿ ಉದ್ಯೋಗ ಮೊದಲ ಆಯ್ಕೆಯಾಗಲಿ, ಬಳಿಕವಷ್ಟೇ ಕ್ರೀಡೆ ಎಂಬುದಾಗಿ ಕ್ರೀಡಾಪಟುಗಳಿಗೆ ಕಿವಿ ಮಾತು ಹೇಳಿದ್ದಾರೆ. ಇದೇ ಸಂದರ್ಭ ಕ್ರೀಡಾ ಯಶಸ್ವಿಗೆ ಸಹಕರಿಸಿದವರನ್ನು ಸಂಘಟಕರ ಪರವಾಗಿ ಗಣ್ಯರು ಗೌರವಿಸಿ ಸನ್ಮಾನಿಸಿದರು.
ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಹೊಡಿಬೇಕು, ಬಾರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇವರ ಸಾಮಾಜಿಕ ಕಳಕಳಿ ಇನ್ನೂ ಸಹ ಮುಂದುವರಿಯಲಿ ಎನ್ನುವ ಆಶಯ ನಮ್ಮೆಲ್ಲರ. ಸ್ವಚ್ಛವಾಗಿ ಒಂದು ತಿಂಗಳವರೆಗೆ ನಿರಂತರವಾಗಿ ಈ ಮೈದಾನವನ್ನ ಈ ಒಂದು ನಲವತ್ತು ಹೆಜ್ಜೆ.
ನಿದರ್ಶನ. ಎಷ್ಟು ಸಾಧಾರಣ ನನ್ನ ಲೆಕ್ಕದಲ್ಲಿ ಒಂದು ಮೂರು ವರ್ಷ ಇರ್ಬೋದು ಸಾಧಾರಣ ಮೇಲ್ಗಡೆನೆ ಆಟ ಆಡದೆ ಯೂನಿಫಾರ್ಮ್ ಹಾಕೊಂಡು ಮೇಲ್ಗಡೆನೆ ಟ್ವೆಲ್ತ್ ಮ್ಯಾನ್ ಆಗಿ ಕುಳಿತುಕೊಂಡಂತ ವ್ಯಕ್ತಿ ಆಸಿಫ್. ನಂತರ ತಂಡ ತಂಡಕ್ಕೆ ಸೇರ್ಪಡೆಗೊಂಡು ಪಡುಬಿದ್ರಿ ಊರಿನಲ್ಲಿ ಸಾಧಾರಣ ನಾವು ಎಷ್ಟು ಟೂರ್ನಮೆಂಟ್ ಎಷ್ಟು ನಾವು ಗಳಿಸಿದ್ದೆವು, ಅದರ ಒಂದು ಅರ್ಧವಷ್ಟು ಪಾಲು ಆಸಿಫಿಗೆ ಸಿಗ್ತದೆ ಅದು. ಯಾಕೆ ಹೇಳಿದ್ರೆ ಪ್ರತಿಯೊಂದು ಆಟದಲ್ಲಿ ಇಂಪಾರ್ಟೆನ್ಸ್ ಅಲ್ಲ ಆಸಿಫಿಗೆ, ಪ್ರತಿಯೊಂದು ಯಾ ಯಾರನ್ನು ಹಾಕಬೇಕು, ಎಲ್ಲಿಂದ ಜನ ಕರ್ಕೊಂಡು ಬರಬೇಕು, ಸಾಧಾರಣ ಸರೌಂಡಿಂಗ್ ಊರಿಂದ ಹೆಚ್ಚಿನ ಜನರನ್ನು ಪ್ರಸಾದ್ ಆದ್ಮಾರ್ ಇರ್ಬೋದು, ತೌಫಿಕ್ ಇರ್ಬೋದು, ಹೆಚ್ಚಿನವರನ್ನ ರಫೀಕ್ ಹೆಜಮಾಡಿ ಇರ್ಬೋದು, ಹೆ- ಹೆಸರಾಂತ ಹೆಚ್ಚಿನ ಕ್ರಿಕೆಟಿಗರನ್ನು ಪರಿಚಯಿಸಿದ್ದದೇ ಆಸಿಫ್ ಇಲ್ಲಿ.
ವೇದಿಕೆಯಲ್ಲಿ ಪ್ರಮುಖವಾಗಿ ಸುಭಾಷ್ ಕಾಮತ್, ಶರತ್ ಶೆಟ್ಟಿ ಎರ್ಮಾಳು, ಮುತಾಲಿಫ್, ಸಂಘಟಕ ಆಸಿಫ್ ಮಜಲಕೋಡಿ ಮುಂತಾದವರಿದ್ದರು. ಕಾರ್ಯಕ್ರಮವನ್ನು ಶ್ಯಾಮ್ ಪಡುಬಿದ್ರಿ ಹಾಗೂ ಪ್ರಕಾಶ್ ಕೆರೆಮನೆ ನಿರ್ವಹಿಸಿದರು.